ದರ ಏರಿಕೆ ಅನ್ನುವಂಥದ್ದು ರಾಜ್ಯದಲ್ಲಿ ದಿನಕ್ಕೊಂದು ಆಯಾಮಗಳನ್ನು ಪಡೆದುಕೊಳ್ತಾ ಇದೆ. ಹಾಲಿನ ದರ ಏರಿಕೆ ಆಯಿತು, ವಿದ್ಯುತ್ ಬಿಲ್ ದರ ಏರಿಕೆ ಆಯಿತು, ಈಗ ಮದ್ಯದ ದರ ಏರಿಕೆಯ ಆತಂಕ, ಅದರ ಜೊತೆಗೆ ಸನ್ನದು ಶುಲ್ಕದ ಏರಿಕೆಯ ಆತಂಕವೂ ಕೂಡ ಇರುವಂಥದ್ದು. ಈ ಬಗ್ಗೆ ರಾಜ್ಯಾದ್ಯಂತ ಇವತ್ತು ಪ್ರತಿಭಟನೆಗಳನ್ನು ವೈನ್ ಮರ್ಚೆಂಟ್ ಅಸೋಸಿಯೇಷನ್ ಅವರು ನಡೆಸಿದ್ದಾರೆ. ಇದರ ಪ್ರಮುಖರು, ರಾಜ್ಯ ಪ್ರಮುಖರು ನಮ್ಮ ಜೊತೆಗಿದ್ದಾರೆ. ಸರ್, ಮದ್ಯದ ದರ ಏರಿಕೆ ಪ್ರಸ್ತಾಪ, ಇದರ ಬಗ್ಗೆ ಏನು ಬೆಳವಣಿಗೆ ಅಂತ?
ಈಗ ಮದ್ಯದ ದರ ಗರಿಷ್ಠ ಏರಿಕೆ ಮಾಡಿ ಆಗಿದೆ. ಇದರಿಂದ ಬೇರೆ ರಾಜ್ಯದ ಮದ್ಯಗಳು ನಮ್ಮ ರಾಜ್ಯಕ್ಕೆ ಬರ್ತಾ ಇವೆ. ಗೋವಾದಿರ್ಬೋದು, ನೆರೆಯ ಬೇರೆ ರಾಜ್ಯಗಳಿರ್ಬೋದು, ಬರ್ತಾ ಇದೆ. ಒಂದು ಕಡೆಯಲ್ಲಿ ನೀವು ಮಾರಾಟವನ್ನು ಜಾಸ್ತಿ ಮಾಡಿ ಅಂತ ಹೇಳುವಂಥದ್ದು, ನಮ್ಮ ರಾಜ್ಯದ ಮದ್ಯದ ದರ ಗ್ರಾಹಕನ ಕೈಗೆ ಎಟುಕದೇ ಇರುವಂಥದ್ದು, ಬೇರೆ ರಾಜ್ಯಗಳಿಂದ ಬರುತ್ತಾ, ಇದು ರಾಜ್ಯದ ವರಮಾನಕ್ಕೆ ಖಂಡಿತ ತೊಂದರೆ ಆಗ್ತದೆ. ಇನ್ನು ಪುನಃ ನೀವು ಮದ್ಯದ ದರಗಳನ್ನು ಏರಿಸಬಾರದು ಎನ್ನುವ ವಿನಂತಿಯನ್ನು ಮಾಡಿಕೊಂಡಿದ್ದೇವೆ.
ಅಂದರೆ ಎಷ್ಟಿದ್ದದ್ದು ಎಷ್ಟಾಯಿತು ಮತ್ತು ಈಗ ಎಷ್ಟು ಪ್ರಪೋಸಲ್ ಇದೆ ಅಂತ?
ಈಗ ನಮ್ಮ ಎರಡು ಸಾವಿರದ ಹನ್ನೆರಡರಿಂದ ಇಲ್ಲಿಯವರೆಗೆ ಸಾಧಾರಣ ಹತ್ತು ಹನ್ನೆರಡು ಬಾರಿ ಡ್ಯೂಟಿಗಳನ್ನು ಜಾಸ್ತಿ ಮಾಡಿದ್ದಾರೆ. ಮೊದಲು ಅರವತ್ತು ಎಪ್ಪತ್ತು ರೂಪಾಯಿಗೆ ಸಿಗ್ತಿದ್ದಂಥ ಚೀಪರ್ ಇವತ್ತು ನೂರು ರೂಪಾಯಿ ಆಗಿದೆ. ಗ್ರಾಹಕ ಅವನ ದುಡಿಮೆಯನ್ನು ನೋಡಬೇಕಲ್ಲ. ಎಸ್ಪೆಷಲಿ ನಮ್ಮ ಜಿಲ್ಲೆಯಲ್ಲಿ ಈ ನಿಮ್ಮ ಕೂಲಿ ಕೆಲಸಗಾರರಿಗೆ ಕೆಲಸ ಇಲ್ಲದೆ ಇರುವುದರಿಂದ ಭಾಳಷ್ಟು ಹಿನ್ನಡೆ ಆಗಿದೆ. ಇದೇ ಸಂದರ್ಭದಲ್ಲಿ ಗ್ರಾಹಕ ಇನ್ನೇನು ಮಾಡ್ತಾನೆ? ಗೋವಾದ ಮದ್ಯ ಬಂದರೆ ತಗೊಳ್ತಾನೆ, ಎಲ್ಲ ರೇಟ್ ಜಾಸ್ತಿ ಐತೆ ಅಂತ ಹೇಳಿದರೆ ಗಾಂಜಾ ಸಿಕ್ಕಿದರೂ ಅದನ್ನು ಎಳಿತಾನೆ.
ಎಲ್ಲೋ ಗಂಡಸರು ಕೆಲವು ತಮಾಷೆಯಾಗಿ ಆದರೂ ಹೇಳುವುದನ್ನು ಕೇಳಿದೆ, ಎಲ್ಲೋ ಹೆಂಡತಿಯ ಕೊಟ್ಟು ಗಂಡನ ಹತ್ರ ತಗೋತಾ ಇದ್ದಾರೆ ಅಂತೇಳಿ. ಈ ಗ್ಯಾರಂಟಿ ಯೋಜನೆಗಳು ಶುರುವಾದ ಮೇಲೆ ಆದ ಏರಿಕೆಯ ಪ್ರಮಾಣ ಹೇಗೆ, ಎಷ್ಟು ಅಂತ?
ಗ್ಯಾರಂಟಿ ಯೋಜನೆ ಪ್ರಾರಂಭ ಆದ ಮೇಲೆ ಒಂದೇ ಒಮ್ಮೆ ಮಾ ಎರಡು ಬಾರಿ ಮಾ ಏರಿಕೆ ಆಗಿದೆ. ಬಟ್ ಎಲ್ಲ ಸರ್ಕಾರಗಳು ಇದನ್ನು ಏರಿಕೆ ಮಾಡ್ತಾ ಬಂದಿವೆ. ನಿಮ್ಮ ಗ್ಯಾರಂಟಿ ವಿಷಯ ವಿಷಯ ಒಂದಾದರೆ ಕೋವಿಡ್ ಟೈಮ್ನಲ್ಲಿ ಇಪ್ಪತ್ತಾರು ಪರ್ಸೆಂಟ್ ಏರಿಸಿಬಿಟ್ಟಿದ್ದಾರೆ. ಆವಾಗ ಮದ್ಯ ಸಿಗ್ತಿರಲಿಲ್ಲ, ಸೇಲ್ ಆಗ್ತಾ ಇರಲಿಲ್ಲ, ಲಿಮಿಟೆಡ್ ಅವರ್ಸ್ನಲ್ಲಿ ಮದ್ಯ ಕೊಡ್ತಾಯಿದ್ರು. ಟ್ವೆಂಟಿ ಸಿಕ್ಸ್ ಪರ್ಸೆಂಟ್ ಏರಿಸಿದ್ದಾರೆ. ಅದೆಲ್ಲ ಸೇರಿ ಇವತ್ತು ಒಂದು ಚೀಪರ್ ಬ್ರ್ಯಾಂಡ್ ಒಂದು ಎಪ್ಪತ್ತು ರೂಪಾಯಿ ಸಿಗ್ತಾ ಇದ್ದದ್ದು ನೂರು ರೂಪಾಯಿಗೆ ಮಾರುವ ಪರಿಸ್ಥಿತಿ ಬಂದಿದೆ. ಗ್ರಾಹಕ ಏನು ಮಾಡಬೇಕು ಪಾಪ, ಅವನು ಅವನ ಕೂಲಿಯಲ್ಲಿ ಈಗ ಇಲ್ಲಿ ನಮ್ಮಲ್ಲೆಲ್ಲ ಹೇಗೆ ಗೊತ್ತಾ ನಿಮಗೆ, ಈ ಚೀಪರ್ ರೇಟಿನ ದರದ ಮೇಲೆ ಆ ಕೂಲಿಯ ದರ ನಿಗದಿಯಾಗುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ಇದು ಬಹಳ ಒಂದು ನಾಚಿಕೆಗೇಡಿನ ವಿಷಯ ಇದು.
ಅದರ ಜೊತೆ ಸನ್ನದು ಶುಲ್ಕ ಏರಿಕೆಯ ಆತಂಕ ಕೂಡ ಇದೆ. ಏನು ಬೇಡಿಕೆ ಸಲ್ಲಿಸ್ತಾ ಇದ್ದೀರಿ ಸರ್ಕಾರಕ್ಕೆ ಆ ಬಗ್ಗೆ?
ಸನ್ನದು ಶುಲ್ಕವನ್ನು ಜಾಸ್ತಿ ಮಾಡಬಾರದು. ಯಾಕೆಂತ ಹೇಳಿದರೆ ಈಗಾಗಲೇ ಸನ್ನದುಗಳ ಸಂಖ್ಯೆ ಭಾಳಷ್ಟು ಜಾಸ್ತಿ ಆದುದರಿಂದ ವ್ಯಾಪಾರ ಅದು ಸ್ಪ್ರೆಡ್ ಔಟ್ ಆಗಿದೆ ಬಿಟ್ಟರೆ ಇದಿಲ್ಲ, ಯಾವುದು ಲಾಭಾಂಶ ಲೈಸೆನ್ಸ್ಗಳಿಗಿಲ್ಲ. ಮತ್ತು ಇನ್ನೊಂದು ಸನ್ನದುಗಳು ತುಂಬ ಜಾಸ್ತಿ ಆಗಿವೆ. ಒಂದು ಎರಡು ಸಾವಿರದಷ್ಟು ಸನ್ನದುಗಳು, ಸಿ ಎಲ್ ಸೆವೆನ್ ಸನ್ನದುಗಳು ಎರಡು ಸಾವಿರ ಅಲ್ಲ, ಎರಡು ಸಾವಿರದ ಆರುನೂರಷ್ಟು ಸನ್ನದುಗಳು ಜಾಸ್ತಿ ಆಗಿವೆ. ಸೊ ಇದನ್ನು ಇದರಿಂದ ಮೂಲ ಸನ್ನದುದಾರ ಅವನು ತುಂಬ ಸಮಸ್ಯೆಗೆ ಒಳಪಟ್ಟಿದ್ದಾನೆ. ನೌಕರರಿದ್ದಾರೆ, ಸಾ ಲಕ್ಷಾಂತರ ಮಂದಿ ನೌಕರರಿದ್ದಾರೆ. ಸರ್ಕಾರಕ್ಕೆ ರೆವಿನ್ಯೂ ಕೊಡ್ತೀವಿ, ದಿನಕ್ಕೆ ಎಷ್ಟು ನಾವು ನಾವು ಹದಿಮೂರು ಗಂಟೆಗಳ ಕಾಲ ದುಡಿತೀವಿ, ಹದಿಮೂರುವರೆ ಗಂಟೆಗಳ ಕಾಲ ದುಡಿತೀವಿ. ಸಿ ಎಲ್ ಸೆವೆನ್ನವರು ಹದಿನೈದು ಗಂಟೆಗಳ ಕಾಲ ದುಡಿತೀವಿ.
ಅಂದರೆ ಈ ಬೊಕ್ಕಸ ಬರಿದಾಗ ಆದಾಗಲೆಲ್ಲ ಅಬಕಾರಿಯನ್ನು ಹೆಚ್ಚು ಮಾಡುವಂಥದ್ದು ಅದೇ ಒಂದು ಟಾರ್ಗೆಟ್ ಆಗ್ತಾ ಇದೆಯಾ ಅಂತ ಪ್ರತಿ ಸರ್ಕಾರ ಮತ್ತು ಈ ಸರ್ಕಾರ ವಿಶೇಷವಾಗಿ.
ಸರ್, ಯಾವುದೇ ಒಂದು ವಿಚಾರ ಇರಲಿ, ಯಾವುದೇ ಒಂದು ವ್ಯಾಪಾರ ಇರಲಿ, ಜಾಸ್ತಿ ತೆರಿಗೆ ಹಾಕಿದಷ್ಟು ಸೋರಿಕೆ ಜಾಸ್ತಿ ಆಗ್ತದೆ. ಈಗ ಎರಡು ಸಾವಿರದ ಮೂರರಲ್ಲಿ ಸೆಕೆಂಡ್ಸ್ ಬ್ಯಾನ್ ಆಗುವಾಗ ನಾಲ್ಕನೇ ಮೂರ ನಾಲ್ಕನೇ ಮೂರಂಶ ತೆರಿಗೆಯನ್ನು ಕಡಿಮೆ ಮಾಡಿದರೆ, ಮುಕ್ಕಾಲಂಶ ತೆರಿಗೆಯನ್ನು ಕಮ್ಮಿ ಮಾಡಿದರೆ ಸೇಲ್ಸ್ ಇಂಪ್ರೂವ್ ಆಯಿತು. ಹಾಗೆ ತೆರಿಗೆಯನ್ನು ಕಮ್ಮಿ ಮಾಡಿ ನಿಮ್ಮ ಡೂಪ್ಲಿಕೇಟ್ಗಳನ್ನು, ನಕಲಿಗಳನ್ನು ಕಂಟ್ರೋಲಿಗೆ ತೆಗೆದುಕೊಂಡು ಒಂದು ನಾವು ವ್ಯಾಪಾರವನ್ನು ಮಾಡಬೇಕು ಸರ್ಕಾರ.
ಅದರ ಜೊತೆಗೆ ಬೇರೆ ಏನೆಲ್ಲ ಬೇಡಿಕೆಗಳಿವೆ ಮುಖ್ಯವಾಗಿ?
ಅದರ ಮೇಲೆ ನಾವು ಸಿ ಎಲ್ ಟೂಗಳಲ್ಲಿ ಪಾನೀಕರಿಗೆ ಕುಡಿಲಿಕ್ಕೆ, ಸಿ ಎಲ್ ನೈನಲ್ಲಿ ಪಾರ್ಸೆಲ್ ಕೊಡಲಿಕ್ಕೆ, ಡ್ಯೂಟಿ ಜಾಸ್ತಿ ಮಾಡಬಾರದು, ಇಂಥ ಹಲವಾರು ಬೇಡಿಕೆಗಳು ಇವೆ ನಮ್ಮಲ್ಲಿ. ಈಗ
ಮತ್ತು ಹರಾಜಿಗೆ ಅದು ಮದ್ಯ ಸನ್ನದ್ಧ
ಹರಾಜಿನ ಸುದ್ದಿ ಕೇಳಿ ಬರ್ತಾ ಇದೆ, ಬಟ್ ಅದರ ಬಗ್ಗೆ ನಾವು ಇನ್ನೂ ಉಗ್ರ ಪ್ರತಿಭಟನೆಯನ್ನು ಮಾಡ್ತೀವಿ. ಹರಾಜು ಒಮ್ಮೆ ಪ್ರಕ್ರಿಯೆ ಪ್ರಾರಂಭ ಆಯಿತು ಅಂತ ಹೇಳಿದರೆ ಇಡೀ ದೇಶದಲ್ಲಿ ಒಂದು ಹೆಸರಿದೆ ಕರ್ನಾಟಕಕ್ಕೆ, ಒಂದು ಒಳ್ಳೆಯ ಪದ್ಧತಿ ಚಾಲ್ತಿಯಲ್ಲಿದೆ ಅಂತ ಹೇಳ್ಕೊಂಡು ಆ ಪದ್ಧತಿ ಹೋಗಿ ಸಂಪೂರ್ಣವಾಗಿ ಈಗ ಇದ್ದಂಥ ಪದ್ಧತಿ ನಿರ್ ನಿರ್ನಾಮ ಆಗಲಿಕ್ಕೆ ಏನು ತೊಂದರೆ ಇಲ್ಲ. ಅದಕ್ಕೆ ಮುನ್ನುಡಿಯನ್ನು ನೀವು ಬರಿಬೇಡಿ ಅಂತೇಳಿ ನಾನು ಸರ್ಕಾರಕ್ಕೆ ಸ್ಪಷ್ಟವಾಗಿ ಹೇಳ್ತೇನೆ.
ಇವತ್ತು ಇವತ್ತು ಕೊಟ್ಟ ಬೇಡಿಕೆ ಈಡೇರಲಿಲ್ಲ ಅಂದರೆ ಮುಂದೆ ಏನು, ಯಾವಾಗ, ಏನು ಹೋರಾಟ?
ಹೌದು, ನಾಡ್ದು ಮಂಗಳವಾರವೇ ನಾವು ಡಿಸಿಷನ್ ತಗೊಳ್ತಾ ಇದ್ದೇವೆ. ಮುಂದಿನ ಮಂಗಳವಾರವೇ ಸಭೆ ಸೇರಿ ನಾವು ಡಿಸಿಷನ್ನ ತಗೊಳ್ತೇವೆ. ಮುಂದಿನ ಹೋರಾಟದ ವಿಧಿವಿಧಾನಗಳನ್ನು ತೀರ್ಮಾನ ಮಾಡ್ತೇವೆ.
ಮದ್ಯದ ದರ ಏರಿಕೆ, ಸನ್ನದ್ದು ದರ ಏರಿಕೆ ಇದನ್ನೆಲ್ಲ ಮಾಡಬಾರದು ಅನ್ನುವಂಥ ಪ್ರಮುಖ ಬೇಡಿಕೆಯನ್ನು ಇವತ್ತು ಎಲ್ಲ ಜಿಲ್ಲೆಗಳಲ್ಲಿ ನೀಡಲಾಗಿದೆ. ಒಂದು ವೇಳೆ ಇದಕ್ಕೆ ಸರ್ಕಾರ ಸ್ಪಂದಿಸದೇ ಹೋದರೆ ಮಂಗಳವಾರ ಮತ್ತೆ ಸಭೆ ಸೇರಿ ಹೋರಾಟವನ್ನು ಮತ್ತಷ್ಟು ತೀವ್ರಗೊಳಿಸುವ ಬಗ್ಗೆ ನಿರ್ಧಾರವನ್ನು ತೆಗೆದುಕೊಳ್ತೇವೆ ಅನ್ನುವಂಥ ಮಾತನ್ನು ವೈನ್ ಮರ್ಚೆಂಟ್ ಅಸೋಸಿಯೇಷನ್ನ ಪ್ರಮುಖರು ತಿಳಿಸಿದ್ದಾರೆ. ಉಡುಪಿಯಿಂದ ಕ್ಯಾಮರಾಮನ್ ಹರೀಶ್ ಜೊತೆಗೆ ಶಶಿಧರ್ ಮಾಸ್ತಿಬೈಲು, Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.